ಅಖಂಡ ಭಾರತದ ನಿರ್ಮಾಣದ ಸಂಕಲ್ಪ ನಮ್ಮ ಗುರಿಯಾಗಬೇಕು, ಮಂಜುನಾಥ್ ಇಟಗಿ ಹೇಳಿಕೆ. ಹೌದು, ಗದಗ ಜಿಲ್ಲಾ ಮುಂಡರಗಿ ಪಟ್ಟಣದಲ್ಲಿ ಮುಂಡರಗಿ ನಗರದ ಕನಕರಾಯನ ಗುಡ್ಡದ ಮೇಲಿರುವ ಬಂಡಾಯ ಭೀಮರಾವ್ ಅವರ ಕೋಟೆ ಮೇಲೆ ಕನ್ನಡ ಕ್ರಾಂತಿ ಸೇನೆ ಹಮ್ಮಿಕೊಂಡಿದ್ದ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಕನ್ನಡ ಕ್ರಾಂತಿ ಸೇನೆ ಸಂಸ್ಥಾಪಕ ಅಧ್ಯಕ್ಷ ಮಂಜುನಾಥ್ ಇಟಗಿ, ಇಂದು ಭಾರತ ದೇಶದ ಸುತ್ತಲಿರುವ ರಾಷ್ಟ್ರಗಳು ನಮ್ಮ ದೇಶದ ವಿರುದ್ಧ ವಿರೋಧಿ ನಿಲುವು ತಾಳುತ್ತಿರುವುದನ್ನು ನೋಡಿದರೆ ಬ್ರಿಟಿಷರು ದೇಶಕ್ಕೆ ಸ್ವಾತಂತ್ರ್ಯ ಕೊಡುವ ಮುಂಚೆ ದೇಶ ವಿಭಜನೆಕಾರಿ ಕ್ರಮ ಕೈಗೊಂಡಿತು. ಇದಕ್ಕೆ ದೇಶದ ಒಳಗಿನ ಕೆಲ ನಾಯಕರು ತಮ್ಮ ಅಧಿಕಾರದ ಆಸೆಗೆ ಅದಕ್ಕೆ ನೀರೆರೆದರು. ಅದರ ಪರಿಣಾಮವಾಗಿ ಅಭಿವೃದ್ಧಿ ಹೊಂದುತ್ತಿರುವ ಭಾರತವನ್ನು ಅತಂತ್ರಗೊಳಿಸಲು ಪ್ರಯತ್ನ ಮಾಡುತ್ತಿವೆ. ಇತ್ತೀಚೆಗೆ ಬಾಂಗ್ಲಾದೇಶದಲ್ಲಿ ನಡೆದ ಕೋಮು ಗಲಭೆಯೇ ಉದಾಹರಣೆಯಾಗಿದೆ. ಇದೆಲ್ಲವೂ ಸರಿಯಾಗಬೇಕಾದರೆ 1947 ಆಗಸ್ಟ್ 14ರ ಮಧ್ಯರಾತ್ರಿ ನಡೆದ ದೇಶ ವಿಭಜನೆಯಾದ ಎಲ್ಲಾ ಪ್ರದೇಶಗಳು ಮತ್ತೆ ಒಂದಾಗುವವರೆಗೂ ನಮ್ಮ ಪ್ರಯತ್ನ ಇರಬೇಕು. ನಿವೃತ್ತ ಯೋಧ ಶಂಕರಗೌಡ ಪಾಟೀಲ್ ಮಾತನಾಡುತ್ತಾ, ಕನ್ನಡ ಕ್ರಾಂತಿ ಸೇನೆ ಜಿಲ್ಲಾಧ್ಯಕ್ಷ ಮಂಜುನಾಥ್ ಮುಧೋಳ್ ಅವರು ಅಧ್ಯಕ್ಷತೆಯನ್ನು ವಹಿಸಿದರು. ಈ ಸಂದರ್ಭದಲ್ಲಿ ಶಿವು ನವಲಗುಂದ, ದೇವಪ್ಪ ಇಟಗಿ, ಮೃತ್ಯುಂಜಯ ಆಳವಂಡಿ ಮಠ, ಪ್ರವೀಣ್ ನಾವಡೆ, ಪ್ರವೀಣ್ ಚಿಕ್ಕಣ್ಣವರ್ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು. Arjun Osmani, NKST4 news bureau, Mundargi.